ಇಡೀ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಹೆಚ್ಚು ಭಕ್ತರನ್ನು ಹೊಂದಿರುವ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ದರ್ಶನ ಪಡೆಯಲು, ಸರತಿ ಸಾಲಿನಲ್ಲಿ ನಿಲ್ಲಲು, ಪ್ರಸಾದ ಪಡೆಯಲು ಅದರದೇ ಆದ ವ್ಯವಸ್ಥೆ ಇದೆ. ಈಗ ಅದೇ ರೀತಿ ತಿರುಪತಿಯ ವ್ಯವಸ್ಥೆಯನ್ನ ಕರ್ನಾಟಕದ ಪ್ರಸಿದ್ಧ ಧರ್ಮಸ್ಥಳದ ದೇವಸ್ಥಾನವು ಅಳವಡಿಸಿಕೊಳ್ಳಲು ಮುಂದಾಗಿದೆ. ಇನ್ನು ಮುಂದೆ ಧರ್ಮಸ್ಥಳದ ಶ್ರೀ ಮಂಜುನಾಥ ದೇವರ ದರ್ಶನಕ್ಕೆ ತಿರುಪತಿಯ ತಿರುಮಲ ದೇವಸ್ಥಾನದಲ್ಲಿ ಇರುವ ಸರದಿ ಸಾಲಿನ ವ್ಯವಸ್ಥೆಯನ್ನ ಮಾಡಲಾಗುತ್ತಿದೆ. ತಿರುಪತಿಯಲ್ಲಿ ಕರ್ನಾಟಕವೂ ಸೇರಿದಂತೆ ಬೇರೆ ರಾಜ್ಯಗಳಿಂದ ಬರುವ ಭಕ್ತರು ಸರದಿ ಸಾಲಿನಲ್ಲಿ ಗಂಟೆಗಟ್ಟಲೆ ನಿಂತು ಕಾಯುವ ಬದಲು ವಿಶಾಲವಾದ ವಿಶ್ರಾಂತಿ ಭವನದಲ್ಲಿ ಉಳಿಯುತ್ತಾರೆ. ನಂತರ ಒಂದೊಂದೇ ಕೊಠಡಿಯ ಭಕ್ತರನ್ನ ದರ್ಶನಕ್ಕೆ ಬಿಡಲಾಗುತ್ತದೆ. ಈ ಪ್ರತ್ಯೇಕ ಕೊಠಡಿಗಳಲ್ಲಿ ಮೂಲಸೌಕರ್ಯ, ಆಹಾರ ಮತ್ತಿತರ ವ್ಯವಸ್ಥೆ ಇರುತ್ತದೆ. ಕರ್ನಾಟಕದ ಮಟ್ಟಿಗೆ ಅತಿ ಹೆಚ್ಚು ಭಕ್ತರು ಬರುವ ಧರ್ಮಸ್ಥಳದಲ್ಲಿ ಇಂತಹ ವ್ಯವಸ್ಥೆ ಇರಲಿಲ್ಲ. ದೂರದ ಊರುಗಳಿಂದ ಬಂದ ಭಕ್ತರು ಸರದಿ ಸಾಲಿನಲ್ಲಿ ಗಂಟೆಗಟ್ಟಲೆ ಕಾದು ಬಳಲಿ ಬೆಂಡಾಗಿ ಅಂತಿಮವಾಗಿ ಮಂಜುನಾಥನ ದರ್ಶನ ಪಡೆಯಬೇಕಿತ್ತು. ಈ ಸಮಸ್ಯೆ ತಪ್ಪಿಸಲು ಈಗ ತಿರುಪತಿಯ ಮಾದರಿಯನ್ನ ಧರ್ಮಸ್ಥಳದಲ್ಲೂ ಅಳವಡಿಸಲಾಗ್ತಿದೆ. ಧರ್ಮಸ್ಥಳದಲ್ಲಿಯೂ ಈಗ ತಿರುಪತಿಯ ರೀತಿ ಸುಸಜ್ಜಿತವಾದ ಹದಿನಾರು ಭವನಗಳನ್ನ ನಿರ್ಮಿಸಲಾಗಿದೆ. ಒಂದು ಭವನದಲ್ಲಿ ಒಮ್ಮೆಗೆ ಎಂಟುನೂರು ಮಂದಿ ಉಳಿದುಕೊಳ್ಳಬಹುದು. ಇಲ್ಲಿ ಕೂರಲು ಆಸನದ ವ್ಯವಸ್ಥೆ ಇರುತ್ತದೆ. ತಿರುಪತಿಯ ಮಾದರಿಯಂತೆ ಧರ್ಮಸ್ಥಳದಲ್ಲಿಯೂ ಒಂದು ಭವನದ ನಂತರ ಇನ್ನೊಂದು ಭವನದ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತದೆ. ಅಲ್ಲಿಯವರೆಗೂ ಅವರು ವಿಶ್ರಾಂತಿ ಪಡೆಯಬಹುದು. ಈ ರೀತಿಯ ಹೊಸ ಪದ್ಧತಿಯನ್ನ ಜಾರಿಗೆ ತರಲಾಗಿದ್ದು, ಉಪರಾಷ್ಟ್ರಪತಿ ಜಗದೀಶ್ ಧನ್ಕರ್ ನೂತನ ಕಟ್ಟಡಗಳನ್ನ ಉದ್ಘಾಟಿಸಿದ್ದಾರೆ. ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.